ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಬಿಜೆಪಿ ಶಾಸಕ ಮತ್ತೆ ಶಾಸಕನ ಪುತ್ರನಿಗೆ ನಿನ್ನೆ lokayukta ದೊಡ್ಡ ಮಟ್ಟದಲ್ಲಿ ಶಾಕ್ ಅನ್ನ ಕೊಟ್ಟಿತ್ತು. ಬಿಜೆಪಿ ಶಾಸಕ, ಚನ್ನಗಿರಿಯ ಬಿಜೆಪಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ಪುತ್ರ ಪ್ರಶಾಂತ್ lokayukta ಬಲೆಗೆ ಬಿದ್ದಿರುವಂತದ್ದು. ಮಾಡಾಳ್ ಮಗ ಪ್ರಶಾಂತ್ ಮನೆ ಮತ್ತೆ ಕಚೇರಿ ಮೇಲೆ lokayukta ದಾಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಕೋಟಿ ಕೋಟಿಯಷ್ಟು ಹಣವನ್ನ ವಶಪಡಿಸಿಕೊಳ್ಳಲಾಗಿದೆ. ಮನೆಯಲ್ಲಿ ಆರು ಕೋಟಿ ಇಪ್ಪತ್ತು ಲಕ್ಷ ಹಣವನ್ನ ವಶಪಡಿಸಿಕೊಳ್ಳಲಾಗಿದ್ರೆ, ಕಚೇರಿಯಲ್ಲಿ ರೇಡ್ ಮಾಡಿದಂತ ಸಂದರ್ಭದಲ್ಲಿ ಒಂದು ಕೋಟಿ ಅರವತ್ತೆರಡು ಲಕ್ಷ ಹಣವನ್ನ ವಶಪಡಿಸಿಕೊಳ್ಳಲಾಗಿರುವಂತದ್ದು. ನಾ ಪ್ರಶಾಂತ್ ಮಾಡಾಳ್ ಡಾಲರ್ಸ್ ಕಾಲೋನಿ ಮನೆಯಲ್ಲೂ ಕೂಡ ಹಣ ಸಿಕ್ತು. ಅದು ಆರು ಕೋಟಿ ಇಪ್ಪತ್ತು ಲಕ್ಷ ಹಣವನ್ನ ವಶಪಡಿಸಿಕೊಳ್ಳಲಾಗಿದ್ದು, ಬಿ ಡಬ್ಲ್ಯೂ ಎಸ್ ಎಸ್ ಬಿಯಲ್ಲಿ ಮುಖ್ಯ ಲೆಕ್ಕಾಧಿಕಾರಿಯಾಗಿ ಕೆಲಸವನ್ನ ಮಾಡ್ತಾ ಇರುವಂತ ಪ್ರಶಾಂತ್, ಶಾಸಕರ ಪುತ್ರ ಪ್ರಶಾಂತ್ ಮಾಡಾಳ್ ಸೇರಿ ಐವರನ್ನ ಬಂಧಿಸಲಾಗಿದೆ. ಮಾಡಾಳ್ ಸಂಬಂಧಿ ಸಿದ್ದೇಶ್, ಅಕೌಂಟೆಂಟ್ ಸುರೇಂದ್ರ ಕೂಡ ಬಂಧನ. ಖಾಸಗಿ ವ್ಯಕ್ತಿಗಳಾಗಿರುವಂತ ನಿಕೋಲಸ್ ಹಾಗೂ ಗಂಗಾಧರ್ ಕೂಡ ಬಂಧನ ಮಾಡಲಾಗಿದೆ. ಇಂದು ಲೋಕ ವಿಶೇಷ ಕೋರ್ಟ್ಗೆ ಅವರನ್ನ ಹಾಜರುಪಡಿಸಲಾಗುತ್ತೆ. ಹಾಜರುಪಡಿಸಿ ಮತ್ತೆ ವಶಕ್ಕೆ ಪಡೆಯುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಬಟ್ ಲೋಕಾಯುಕ್ತರಿಗೆ ಶಾಕ್ ಆಗಿತ್ತು. ಇದುವರೆಗಿನ lokayukta ಇತಿಹಾಸದಲ್ಲೇ ಇಷ್ಟು ದೊಡ್ಡ ಮಟ್ಟದಲ್ಲಿ ನಗದು ಸಿಕ್ಕಿರ್ಲಿಲ್ಲ, ರೇಡ್ ಮಾಡಿದಂತ ಟೈಮ್ನಲ್ಲಿ ಸಿಕ್ಕಿದೆ. ಶಾಸಕ ಮಾಡಾಳ್ ಪುತ್ರನ ಮೇಲೆ ಲೋಕ ರೇಡ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ K S D L M D ಮನೆ ಮೇಲೂ ಕೂಡ lokayukta raid ಅನ್ನ ಮಾಡ್ತು. K S D L M D Mahesh ಮನೆಯಲ್ಲಿ ಶೋಧವನ್ನ ಮಾಡಲಾಯಿತು. ಬನಶಂಕರಿ ಬಳಿ ಇರುವಂತ ಮಹೇಶ್ ಮನೆಯಲ್ಲೂ ಕೂಡ ಪರಿಶೀಲನೆ ಮಾಡಲಾಯಿತು. ಇವ್ರ ಮೇಲೆ ದೂರು ಬಂದಿತ್ತ ಏನೋ ಗೊತ್ತಿಲ್ಲ, ಆದ್ರೆ K S D L M D ಮನೆ ಮೇಲೂ ಕೂಡ ದಾಳಿಯನ್ನು ಮಾಡಿ ಪರಿಶೀಲನೆಯನ್ನ ಮಾಡಿದ್ರು lokayukta ಪೊಲೀಸರು. ಮನೆಯಲ್ಲಿ ಅಂತಹ ದಾಖಲೆಗಳು, ಹಣ ಸಿಕ್ಕಿಲ್ಲ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಪರಿಶೀಲನೆ ಮಾಡಿ ವಾಪಸ್ ಆಗಿದ್ದಾರೆ lokayukta ಅಧಿಕಾರಿಗಳು. ಯಾಕಂದ್ರೆ ಸಹಜವಾಗಿ ಅನುಮಾನಗಳು ಇದ್ದೇ ಇರುತ್ತೆ. ಇಂತಹ ಒಂದು ಭ್ರಷ್ಟಾಚಾರದ ಪ್ರಕರಣಗಳಲ್ಲಿ ಎಂ ಡಿಗಳಿಗೂ ಕೂಡ ಮಾಹಿತಿ ಇರುತ್ತೆ ಅನ್ನುವಂಥ ಲೆಕ್ಕಾಚಾರ ಹಾಕೊಂಡಿರ್ತಾರೆ lokayukta ಪೊಲೀಸರು, ಅಥವಾ ಅವರ ಹೆಸರನ್ನ ಕೂಡ ದೂರಿನಲ್ಲಿ ಮೆನ್ಷನ್ ಮಾಡಿದ್ರು ಏನೋ ಗೊತ್ತಿಲ್ಲ. ಬಟ್ ಇಲ್ಲಿ ಮೇನ್ ಆಗಿ ಗೊತ್ತಾಗ್ತಾ ಇರುವಂತ ವಿಚಾರ ಅಂದ್ರೆ, ಆ ಚನ್ನಗಿರಿಯ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ಲಂಚವನ್ನ ಕೇಳಿದ್ರು, ಎಂಬತ್ತು ಲಕ್ಷ ಹಣವನ್ನ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಲಂಚದ ಹಣವನ್ನ.
ಒಂದು ಲೋಕಾಯುಕ್ತರು ಏನು ದಾಳಿ ಮಾಡಿದ್ದಾರೆ, ಟ್ರ್ಯಾಪ್ ಮಾಡಿದ್ದಾರೆ, ಆ ವಿಷಯದಲ್ಲಿ ಇಷ್ಟೇ ಹೇಳ ಬಯಸ್ತೇನೆ. ನಾವು lokayukta ಪುನರ್ಸ್ಥಾಪನೆ ಮಾಡಿರುವುದೇ ಮುಕ್ತವಾಗಿ ಭ್ರಷ್ಟಾಚಾರವನ್ನು ನಿಗ್ರಹಿಸಬೇಕು ಅಂತ.
ಈ lokayukta ಇಲ್ಲದಿದ್ರೆ ಹಿಂದೆ ಇಂಥ ಹಲವಾರು ಪ್ರಕರಣಗಳು ಕಾಂಗ್ರೆಸ್ಸಲ್ಲಿ ನಡೆದು ಮುಚ್ಚೋಗಿದೆ. ನಾವು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತೇನೆ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೆ. ಈ ವಿಚಾರದಲ್ಲೂ ಕೂಡ lokayukta ಸರ್ವ ಸ್ವತಂತ್ರವಾಗಿರುವಂಥ ಒಂದು ಸಂಸ್ಥೆ, ನಿಷ್ಪಕ್ಷಪಾತವಾದಂಥ ತನಿಖೆ ಆಗಲಿ, ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಲಿ ಅನ್ನುವಂಥದ್ದು ನಮ್ಮ ನಿಲುವು. ಹೀಗಾಗಿ ನಾವು ನಮ್ಮ ನಿಲುವೇನಿದೆ ಅದರಲ್ಲಿ ಬದಲಾವಣೆ ಇಲ್ಲ. ಅದರ ಏನೇನು ಮಾಹಿತಿ ಸಿಕ್ಕಿದೆ, ಹಣ ಸಿಕ್ಕಿದೆ, ಅವೆಲ್ಲವೂ ಕೂಡ ಲೋಕಾಯುಕ್ತರ ಇದರಲ್ಲಿದೆ. ಅವು ಮುಕ್ತವಾಗಿ ತನಿಖೆ ಮಾಡಲಿ, ನ್ಯಾಯಸಮ್ಮತವಾಗಿ ತನಿಖೆ ಮಾಡಲಿ. ಮತ್ತು ಇದು ಯಾರಿಗೆ ಸೇರಿದ ಹಣ, ಯಾರಿಗೋಸ್ಕರ ಆಗಿದ್ದು, ಎಲ್ಲವೂ ತನಿಖೆಯಿಂದ ಹೊರಬರಲಿ, ಸತ್ಯ ಹೊರಲಿ ಬರಲಿ ಅನ್ನುವಂಥದ್ದೇ ನಮ್ಮ ಉದ್ದೇಶ. ಯಾರು ತಪ್ಪು ಮಾಡಿದ್ದಾರೆ ಅವ್ರು ಶಿಕ್ಷೆ ಆಗಲಿ.
Sir, D K Shivakumar ಹೇಳಿದ್ದಾರೆ, ಕಮಿಷನ್ ಆರೋಪಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ? ನಾವು ಕೊಡು ಕೇಳಿ ದಾಖಲೆ ಕೇಳ್ತಾರೆ ನಮ್ಮ ಬಳಿ.
ಅಲ್ಲ, ಈಗ ಅವ್ರ ಅವ್ರ ಶಾಸಕರ ಮೇಲೆ ಹಲವಾರು ಆರೋಪಗಳಿತ್ತು, ಐವತ್ತೊಂಬತ್ತು ಆರೋಪಗಳಿತ್ತು, ಅವ್ರ ಮಂತ್ರಿಗಳ ಮೇಲೆ ಇತ್ತು. ಎ ಸಿ ಬಿ ಇದ್ದಿದ್ದನ್ನು ಮುಚ್ಚಾಕಿದ್ದಾರೆ. ಈಗ lokayukta ತನಿಖೆ ಕೊಟ್ಟಿದ್ದೇವೆ. ಆ lokayukta ತನಿಖೆ ಆದಾಗ ಅವ್ರದೆಲ್ಲವೂ ಕೂಡ ಹೊರಗಡೆ ಬರ್ತದೆ. ಅವ್ರು ಮುಚ್ಚಾಕಿರೋದಕ್ಕೆ ಇದೇ ಸಾಕ್ಷಿ. ಎ ಸಿ ಬಿ ಮುಚ್ಚಾಕಿ ನಾಲ್ಕೈದು ವರ್ಷ ಮುಚ್ಚಾಕೊಂಡಿದ್ದಾರಲ್ಲ, ಈಗ ಬಹಿರಂಗ ಆಗುತ್ತೆ ಅದು. ಅದರಿಂದ ನಮಗೇನು ಯಾವುದು ಮುಚ್ಚಿಡುವಂಥ ಪ್ರಶ್ನೆನೇ ಇಲ್ಲ. ನಾವು ಭಾಳ ಸ್ಪಷ್ಟವಾಗಿ ಅವ್ರು ಹೇಳ್ತಾರೆ, ಅಲ್ಲಿ ಜಾರ್ಜ್ ಅವರು ವಿಧಾನಸಭೆಯಲ್ಲಿ ನಿಂತ್ಕೊಂಡು ಇದನ್ನು ಎ ಸಿ ಬಿನೇ ಮುಂದುವರಿಸಬೇಕು ಅಂತ. ಯಾರು ಪರವಾಗಿದ್ದಾರೋ ಈಗ ಈ ಪ್ರಕರಣ ಇಟ್ಕೊಂಡು ತಾವು ಬಹಳ ದೊಡ್ಡ ಸ್ವಚ್ಛ ಪಕ್ಷ ಅನ್ನೋದಕ್ಕೆ ಸಾಧ್ಯ ಇಲ್ಲ. ಭ್ರಷ್ಟಾಚಾರ ಹಿಂದನೂ ಮಾಡಿದ್ದಾರೆ, ಅದರಲ್ಲಿ ಸಾಕಷ್ಟು ಪ್ರಕರಣಗಳಲ್ಲಿ ಹಲವಾರು ಜನ ಅವ್ರ ಮೇಲೆ ಕೇಸು ಆಗಿದೆ, ಎಲ್ಲ ಆಗಿದೆ, ಪ್ರಕರಣಗಳು ತನಿಖೆ ಆಗ್ತಾ ಇದೆ. ಈಗ ಏನು ಅವ್ರು ಮುಚ್ಚಾಕಿದ್ರು ಅವುಗಳನ್ನು ಕೂಡ lokayukta ಕೊಟ್ಟು ತನಿಖೆ ಮಾಡಿಸ್ತಾ ಇದೆ.
ಇನ್ನೊಂದು ಅಬಕಾರಿದೊಂದು ಮತ್ತು ಕಾರ್ಮಿಕರ ಇಲಾಖೆದೊಂದು ಇನ್ನೊಂದು ಭ್ರಷ್ಟಾಚಾರ ವಿಚಾರ.
ಯಾವ ಯಾವ್ಯಾವ ಇದಾವೆ ಎಲ್ಲವನ್ನು ಕೂಡ ತನಿಖೆಗೆ ಆದೇಶ ಮಾಡ್ತಾರೆ.
ನೋಡ್ತಾ ಇದ್ರಿ ಮುಖ್ಯಮಂತ್ರಿಗಳ ರಿಯಾಕ್ಷನ್ ಅನ್ನ. lokayukta ತಂದಿದ್ದೇ ಆ ಉದ್ದೇಶಕ್ಕೆ ಅಂತ ಹೇಳಿದ್ರು. ಅಕಸ್ಮಾತ್ ಕೋರ್ಟ್ ಲೋಕಾಯುಕ್ತವನ್ನ ತೆರಿಬೇಕು ಅಂತ ಹೇಳದೇ ಇದ್ದಿದ್ರೆ, ಎ ಸಿ ಬಿ ಅನ್ನ ಮುಚ್ಚದೇ ಇದ್ದಿದ್ರೆ ಅದು ಇನ್ನು ಯಾವ್ಯಾವ ಪ್ರಕರಣಗಳು ಮುಚ್ಚೋಗ್ತಾ ಇದ್ವೋ, ಅದ್ ಹಂಗೆ ಗೊತ್ತಾಗ್ದಲೇ ಉಳ್ಕೊಳ್ತಾ ಇದ್ವೋ ಗೊತ್ತಿಲ್ಲ. ಈಗ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ಕಾಂಗ್ರೆಸ್ನಲ್ಲೂ ಕೂಡ ಹಲವು ಕೇಸ್ಗಳು ಮುಚ್ಕೊಂಡು ಹೋಗಿದಾವೆ, ಎ ಸಿ ಬಿಯನ್ನ ತಂದಿದ್ದ ಉದ್ದೇಶನೇ ಅದು ಅಂತ. ಸ್ವಾಮಿ, ಇಲ್ಲಿ ಏನಾಗಿದೆ ಅದನ್ನ ಮಾತಾಡಿ. ಆರೋಪಕ್ಕೆ ಪ್ರತ್ಯಾರೋಪ ಉತ್ತರ ಅಲ್ಲ. ಈಗ ನಿಮ್ಮ ಶಾಸಕರ ಮೇಲೆ ಕಂಪ್ಲೇಂಟ್ ಬಂತು, ಅವರ ಮಗನ ಮೇ ಮನೆ ಕಚೇರಿ ಮತ್ತೆ ಮನೆ ಮೇಲೂ ಕೂಡ ರೇಡ್ ಅನ್ನ ಮಾಡ್ಲಾಯ್ತು.
ಇದನ್ನ ಎಲ್ಲೋ ಒಂದ್ ಕಡೆ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಪಾಪ ಮುಖ್ಯಮಂತ್ರಿಗಳು. ಅನಿವಾರ್ಯತೆ, ಹಿಂಗೆ ಮಾತಾಡ್ಬೇಕಲ್ಲ. ಕಾಂಗ್ರೆಸ್ ಇದ್ದಾಗ ಹಂಗಾಗಿತ್ತು, ಐವತ್ತೊಂಬತ್ತು ಪ್ರಕರಣಗಳಿದ್ವು, ಅದಕ್ಕೆ ಎ ಸಿ ಬಿ ಅನ್ನ ತಗೊಂಬಂದ್ರು. ಅವರು ಎಷ್ಟೋ ಪ್ರಕರಣಗಳು ಮುಚ್ಕೊಂಡು ಹೋಗ್ಬಿಟ್ವು. ನಾವ್ ಹಂಗ್ ಮಾಡ್ತಾ ಇಲ್ಲ, ನ್ಯಾಯಸಮ್ಮತವಾಗಿ ಮಾಡ್ತಾ ಇದೀವಿ, ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ಆಗುತ್ತೆ ಅಂತ ಹೇಳ್ತಾ ಇದ್ರು. Lokayukta ಇದ್ಯಾವ್ದನ್ನು ಕೇಳಿಸ್ಕೊಳ್ತಿರಲ್ಲ, ಅವ್ರು ಏನ್ ಮಾಡ್ಬೇಕು ಕೆಲಸ ಅದನ್ನ ಮಾಡ್ತಾ ಇದ್ದಾರೆ. ಹಂಗಾಗಿನೇ ಸಿಕ್ಕಾಕೊಂಡಿದ್ದಿಲ್ಲಿ. ಎ ಸಿ ಬಿ ಇದ್ದಿದ್ರೆ ಬೇರೆ ರೀತಿಯಾದಂತಹ ಒಂದು ಬ್ಯಾಲೆನ್ಸ್ ಆಗಿರೋದು ಅಂತ ಕಾಣಿಸುತ್ತೆ ಇಂಥ ಪ್ರಕರಣದಲ್ಲಿ. ಗೊತ್ತಿಲ್ಲ ಏನಾಗಿರೋದು ಅಂತ. ಆದ್ರೆ Lokayukta ಯಾಕೆ ಇರ್ಬೇಕಾಗಿತ್ತು, ಇರ್ಬೇಕು, ಯಾಕೆ ಜನ ಒತ್ತಾಯ ಮಾಡೋದು Lokayukta ಇರ್ಬೇಕು ಅನ್ನುವಂಥದ್ದಕ್ಕೆ ಇದೇ ಕಾರಣ. ಯಾಕೆಂದ್ರೆ Lokayukta ಮಾತ್ರ ಸಾಧ್ಯನೇ ಇಂಥ ಒಂದು ದೊಡ್ಡ ದೊಡ್ಡ ತಿಮಿಂಗಿಲಗಳನ್ನ ಅರೆಸ್ಟ್ ಮಾಡ್ಲಿಕ್ಕೆ, ಬಂಧಿಸ್ಲಿಕ್ಕೆ, ಶಿಕ್ಷೆ ಆಗ್ಲಿಕ್ಕೆ. ಇಲ್ಲಾಂದಿದ್ರೆ ಎಷ್ಟೋ ಪ್ರಕರಣಗಳು ಮುಚ್ಕೊಂಡು ಹೋಗ್ಬಿಡ್ತವೆ. ಸಾಕಷ್ಟು ಒತ್ತಡಗಳ ಮುಖಾಂತರ ರೇಡೇ ಆಗೋದಿಲ್ಲ ಎಷ್ಟೋ ಪ್ರಕರಣಗಳಲ್ಲಿ. ಆದ್ರೆ ಲೋಕಾಯುಕ್ತದಲ್ಲಿ ಹಂಗಾಗೋದಿಲ್ಲ. Lokayukta ಇದ್ದಿದ್ದಕ್ಕೇನೆ ದೊಡ್ಡ ತಿಮಿಂಗಿಲ ಒಂದು ಅರೆಸ್ಟ್ ಆಗಿದೆ, ಎಂಟು ಕೋಟಿಯಷ್ಟು ಹಣ ಸಿಕ್ಕಿರುವಂಥದ್ದು. ಈಗ ಇನ್ನ ಮುಂದೆ ಪ್ರೋಸೆಸ್ ಏನೇನು ಇರುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. Because ಇಲ್ಲಿ ಪ್ರಮುಖವಾಗಿ ನಲ್ವತ್ತು ಲಕ್ಷ ಹಣ ಕೊಡ್ಲಿಕ್ಕೆ ಬಂದಿದ್ರಲ್ಲ, ಭ್ರಷ್ಟಾಚಾರದ ಹಣ, ಅಂದ್ರೆ ಲಂಚವನ್ನ ಕೊಡ್ಲಿಕ್ಕೆ ಬಂದಿದ್ರಲ್ಲ ಟೆಂಡರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಯಾರು ಹೇಳಿದ್ದು, ಯಾಕೆ ಹೇಳಿದ್ರು, ಯಾವಾಗ ಹೇಳಿದ್ರು, ಯಾರು ತಲುಪ್ಸಿ ಅಂತ ಹೇಳಿದ್ದು, ಫೋನಲ್ಲಿ ಏನಾದ್ರೂ ಕಾನ್ವರ್ಸೇಷನ್ ಆಗಿತ್ತಾ, ಅದ್ರದ್ದೇನಾದ್ರೂ ಡೀಟೇಲ್ಸ್ ಇದೆಯಾ, ಫೋನ್ ಕಾಲ್ಸ್ದು, ಫೋನ್ ರೆಕಾರ್ಡಿಂಗ್ಸ್ ಏನಾದ್ರೂ ಇದೆಯಾ ಗೊತ್ತಿಲ್ಲ. ಯಾಕೆಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನಿಸೋದಾದ್ರೆ ಈ ಪ್ರಕರಣದಲ್ಲಿ ಸ್ಪೆಷಲಿ ಇಲ್ಲಿ ಕೆ ಎಸ್ ಡಿ ಎಲ್ ನ ಒಂದು ಟೆಂಡರ್ ವಿಚಾರಕ್ಕೆ ಸಂಬಂಧಪಟ್ಟಂತೆನೆ ಇದು ರೇಡ್ ಆಗಿರೋದು. ಅದು ಶಾಸಕರು ಹೇಳಿದ್ರು ಅನ್ನುವ ಕಾರಣಕ್ಕೋಸ್ಕರ ಅವರ ಪುತ್ರನಿಗೆ ಹಣ ಕೊಡ್ಲಿಕ್ಕೆ ಹೋದಂತ ಟೈಮ್ನಲ್ಲಿ ದೂರನ್ನ ಕೊಟ್ಟು ಟ್ರ್ಯಾಪ್ ಮಾಡ್ಲಾಗಿರೋದು. ಶಾಸಕರನ್ನೇನಾದ್ರೂ ವಿಚಾರಣೆಗೆ ಒಳಪಡಿಸ್ತಾರ ಲೋಕಾಯುಕ್ತರು, ಕಾದ್ ನೋಡ್ಬೇಕು.
Lokayukta ಸರ್ವ ಸ್ವತಂತ್ರವಾಗಿರುವಂಥ ಒಂದು ಸಂಸ್ಥೆ, ನಿಷ್ಪಕ್ಷಪಾತವಾದಂಥ ತನಿಖೆ ಆಗಲಿ, ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಲಿ ಅನ್ನುವಂಥದ್ದು ನಮ್ಮ ನಿಲುವು. ಹೀಗಾಗಿ ನಾವು ನಮ್ಮ ನಿಲುವೇನಿದೆ ಅದರಲ್ಲಿ ಬದಲಾವಣೆ ಇಲ್ಲ. ಅದರ ಏನೇನು ಮಾಹಿತಿ ಸಿಕ್ಕಿದೆ, ಹಣ ಸಿಕ್ಕಿದೆ, ಅವೆಲ್ಲವೂ ಕೂಡ ಲೋಕಾಯುಕ್ತರ ಇದರಲ್ಲಿದೆ. ಅವು ಮುಕ್ತವಾಗಿ ತನಿಖೆ ಮಾಡಲಿ, ನ್ಯಾಯಸಮ್ಮತವಾಗಿ ತನಿಖೆ ಮಾಡಲಿ. ಮತ್ತು ಇದು ಯಾರಿಗೆ ಸೇರಿದ ಹಣ, ಯಾರಿಗೋಸ್ಕರ ಆಗಿದ್ದು, ಎಲ್ಲವೂ ತನಿಖೆಯಿಂದ ಹೊರಬರಲಿ, ಸತ್ಯ ಹೊರಲಿ ಬರಲಿ ಅನ್ನುವಂಥದ್ದೇ ನಮ್ಮ ಉದ್ದೇಶ. ಯಾರು ತಪ್ಪು ಮಾಡಿದ್ದಾರೆ ಅವ್ರು ಶಿಕ್ಷೆ ಆಗಲಿ.
Sir, D K Shivakumar ಹೇಳಿದ್ದಾರೆ, ಕಮಿಷನ್ ಆರೋಪಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ? ನಾವು ಕೊಡೋಕೆ ದಾಖಲೆ ಕೇಳ್ತಾರೆ ನಮ್ಮ ಬಳಿ.
ಅಲ್ಲ, ಈಗ ಅವ್ರ ಅವ್ರ ಶಾಸಕರ ಮೇಲೆ ಹಲವಾರು ಆರೋಪಗಳಿತ್ತು, ಐವತ್ತೊಂಬತ್ತು ಆರೋಪಗಳಿತ್ತು, ಅವ್ರ ಮಂತ್ರಿಗಳ ಮೇಲೆ ಇತ್ತು. ಎ ಸಿ ಬಿ ಇದ್ದಿದ್ದನ್ನು ಮುಚ್ಚಾಕಿದ್ದಾರೆ. ಈಗ lokayukta ತನಿಖೆ ಕೊಟ್ಟಿದ್ದೇವೆ. ಆ lokayukta ತನಿಖೆ ಆದಾಗ ಅವ್ರದ್ದೆಲ್ಲವೂ ಕೂಡ ಹೊರಗಡೆ ಬರ್ತದೆ. ಅವ್ರು ಮುಚ್ಚಾಕಿರೋದಕ್ಕೆ ಇದೇ ಸಾಕ್ಷಿ. ಎ ಸಿ ಬಿ ಮುಚ್ಚಾಕಿ ನಾಲ್ಕೈದು ವರ್ಷ ಮುಚ್ಚಾಕೊಂಡಿದ್ದಾರಲ್ಲ, ಈಗ ಬಹಿರಂಗ ಆಗುತ್ತೆ ಅದು. ಅದರಿಂದ ನಮಗೇನು ಯಾವುದು ಮುಚ್ಚಿಡುವಂಥ ಪ್ರಶ್ನೆನೇ ಇಲ್ಲ. ನಾವು ಭಾಳ ಸ್ಪಷ್ಟವಾಗಿ ಅವ್ರು ಹೇಳ್ತಾರೆ, ಅಲ್ಲಿ ಜಾರ್ಜ್ ಅವರು ವಿಧಾನಸಭೆಯಲ್ಲಿ ನಿಂತ್ಕೊಂಡು ಇದನ್ನು ಎ ಸಿ ಬಿನೇ ಮುಂದುವರಿಸಬೇಕು ಅಂತ. ಯಾರು ಪರವಾಗಿದ್ದಾರೋ? ಈಗ ಈ ಪ್ರಕರಣ ಇಟ್ಕೊಂಡು ತಾವು ಬಹಳ ದೊಡ್ಡ ಸ್ವಚ್ಛ ಪಕ್ಷ ಅನ್ನೋದಕ್ಕೆ ಸಾಧ್ಯ ಇಲ್ಲ. ಭ್ರಷ್ಟಾಚಾರ ಹಿಂದನೂ ಮಾಡಿದ್ದಾರೆ, ಅದರಲ್ಲಿ ಸಾಕಷ್ಟು ಪ್ರಕರಣಗಳಲ್ಲಿ ಹಲವಾರು ಜನ ಅವ್ರ ಮೇಲೆ ಕೇಸು ಆಗಿದೆ, ಎಲ್ಲ ಆಗಿದೆ ಪ್ರಕರಣ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. Sharanu Hampi, first reaction Lokayukta raid ಆದ ನಂತರ ಮುಖ್ಯಮಂತ್ರಿಗಳದ್ದು ಬ್ಯಾಲೆನ್ಸ್ಡ್ ಸ್ಟೇಟ್ಮೆಂಟ್ ರೀತಿಯಲ್ಲಿ ಕಾಣಿಸ್ತಾ ಇದೆ. ಬಿಜೆಪಿ ಯಾವಾಗ್ಲೂ ಕೂಡ ಅಷ್ಟೇ, ಯಾವ್ದಾದ್ರು ಆರೋಪ ಬಂದಂತ ಸಂದರ್ಭದಲ್ಲಿ ಅದಕ್ಕೊಂದು ಪ್ರತ್ಯಾರೋಪ ಮಾಡ್ಬಿಟ್ಟು ಬ್ಯಾಲೆನ್ಸ್ ಮಾಡ್ಬಿಡ್ತಾರೆ. ಮುಖ್ಯಮಂತ್ರಿಗಳ ಸ್ಟೇಟ್ಮೆಂಟ್ ಕೂಡ ಹಂಗೆ ಇತ್ತು ಇದ್ರಲ್ಲಿ ನೋಡೋದಾದ್ರೆ. ನಮ್ಮ ಪ್ರತಿನಿಧಿಯ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಮುಖ್ಯಮಂತ್ರಿಗಳ ಸ್ಟೇಟ್ಮೆಂಟ್ ಅನ್ನ ಗಮನಿಸ್ತಾ ಇದ್ರೆ ಸಹಜವಾಗಿ ಇದು ಒಬ್ರು ಮುಖ್ಯಮಂತ್ರಿಗಳ ಸ್ಟೇಟ್ಮೆಂಟ್ ಎಕ್ಸ್ಪೆಕ್ಟೆಡ್, ಯಾಕಂದ್ರೆ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ, ಎಲೆಕ್ಷನ್ ಸಂದರ್ಭ ಬೇರೆ, ಇದನ್ನ ಸಮರ್ಥನೆ ಮಾಡ್ಕೊಳ್ಳೋಂಗೂ ಇಲ್ಲ, ಮಾಡ್ಕೊಳ್ದಲ್ಲೇ ಇರಕ್ಕೂ ಆಗೋದಿಲ್ಲ. ಆ ರೀತಿಯಾದಂಥ ಒಂದು ಪರಿಸ್ಥಿತಿ. ಇನ್ನೊಂದು ಐವತ್ತು ದಿನದಲ್ಲಿ ಎಲೆಕ್ಷನ್ ಇರುವಂತ ಟೈಮ್ನಲ್ಲಿ ಸಹಜವಾಗಿ ಒಂದು ಮುಜುಗರವನ್ನ ತಂದಿಡ್ತಾ ಇರುವಂತ ಪ್ರಕರಣ ಇದು ಬಿಜೆಪಿ ಸರ್ಕಾರಕ್ಕೆ. ಈಗ ಆಲ್ರೆಡಿ ಸಾಕಷ್ಟು ಆರೋಪಗಳನ್ನ ಫೇಸ್ ಮಾಡ್ತಾ ಇದ್ದಾರೆ ಬಿಜೆಪಿ ಗೌರ್ಮೆಂಟ್ ಅವರು, ಬಿಜೆಪಿ ಪಕ್ಷ ಕೂಡ. ಸೊ ಹೀಗಾಗಿ ಈ ಒಂದು ಪ್ರಕರಣ ಕೂಡ ಸಹಜವಾಗಿ ಇವರಿಗೆ ಹಿನ್ನಡೆಯ ರೀತಿಯಲ್ಲಿ ಕಾಣಿಸುವಂಥದ್ದನ್ನ ಯಾವ ರೀತಿಯಾಗಿ ತೇಪೆ ಹಚ್ಕೊಳ್ತಾರೆ ಕಾದ್ ನೋಡ್ಬೇಕು. ಇದು ಶಾಸಕರ ಪುತ್ರ ಮತ್ತು ಒಂದ್ ಕಡೆ ಶಾಸಕರ ಮೇಲೂ ಕೂಡ ಆರೋಪ ಬಂದಿರುವಂಥದ್ದು. ಇದು ಪ್ರಮುಖ ಶಾಸಕರು ಅವರು, ಚನ್ನಗಿರಿಯ ಮಾಡಾಳ್ ವಿರೂಪಾಕ್ಷಪ್ಪನವರು. ಸಾಬೂನು ಹಾಗೂ ಮಾರ್ಜ.